ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ ಮೈಸೂರು ಹಾಗೂ ಬೆಂಗಳೂರು ನಗರ ಘಟಕ ಶರಣ ಸಾಹಿತ್ಯ ಪರಿಷತ್ ಕದಳಿ ಮಹಿಳಾ ವೇದಿಕೆ ಮತ್ತು ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ನಿವೃತ್ತ ಸಿ ಸೋಮಶೇಖರ್ ಐಎಎಸ್ ರವರ ನೇತೃತ್ವದಲ್ಲಿ ವಚನ ಪಿತಾಮಹ ಡಾಕ್ಟರ್ ಫ. ಗು. ಹಳಕಟ್ಟಿರವರ ಜನ್ಮದಿನ ಆಚರಣೆಯ ಸಮಾರಂಭವು ಗಾಂಧಿ ಭವನದಲ್ಲಿ ನೆರವೇರಿತು. ಗಣ್ಯರು ಜ್ಯೋತಿ ಬೆಳಗಿಸಿ ನಂತರ ವಚನ ಪಿತಾಮಹ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಅವರ ಸೇವೆಯನ್ನು ಸ್ಮರಿಸಿದರು.
ಚಂದ್ರಶೇಖರ, ಸರಸ್ವತಿ, ಗುರುಪುತ್ರಪ್ಪ, ಪಾರ್ವತಿ, ಶಿವಶಂಕರ ಎನ್ನುವ ಮಕ್ಕಳನ್ನು ಹೆತ್ತಂಥವರು. ವಕೀಲ ವೃತ್ತಿಯನ್ನು ಪ್ರಾರಂಭ ಮಾಡಿದ ಹಳಕಟ್ಟಿಯವರು ತಮ್ಮ ಮಾವನವರಾದಂತಹ ಕೆಎಲ್ಇ ಸಂಸ್ಥೆಯ ಸಂಸ್ಥಾಪಕರಲ್ಲೊಬ್ಬರಾದ ತಮ್ಮಣ್ಣಪ್ಪ ಚಿಕ್ಕೋಡಿಯವರ ಸಲಹೆ ಪಡೆದು ವಿಜಯಪುರಕ್ಕೆ ಅವರ ಆಗಮನ. ದಕ್ಷತೆ, ವಕೀಲ ವೃತ್ತಿಯ ಪ್ರಾವೀಣ್ಯತೆಯಿಂದಾಗಿ ಸರ್ಕಾರ ಅವರನ್ನ ಪಬ್ಲಿಕ್ ಪ್ರಾಸಿಕ್ಯೂಟರ್ನಾಗಿ ನೇಮಿಸ್ತಾರೆ. ಒಂದು ವೇಳೆ ಅವರು ನ್ಯಾಯಾಂಗ ಕ್ಷೇತ್ರದಲ್ಲಿಯೇ ಮುಂದುವರೆದಿದ್ರೆ ನ್ಯಾಯಾಧೀಶರಾಗಿ ಐಷಾರಾಮ ಜೀವನವನ್ನ ನಡೆಸಬಹುದಿತ್ತು. ಅವರು ಸಾರ್ವಜನಿಕ ಸೇವೆಯನ್ನು ಪ್ರವೇಶ ಮಾಡಿ ನನ್ನ ಗೆಳೆಯ ನಾಗರಾಜ ಮೂರ್ತಿ ಹೇಳಿದಾಗೆ ವಿಧಾನ ಪರಿಷತ್ತಿನ ಸದಸ್ಯರಾಗ್ತಾರೆ. ಅಲ್ಲಿನ ನೀರಿನ ಸಮಸ್ಯೆಯನ್ನು ಪರಿಹರಿಸಲಿಕ್ಕೆ ಸಂಕಲ್ಪ ತೊಡ್ತಾರೆ. ಅನೇಕ ಅನೇಕ ಸಾಮಾಜಿಕ, ಧಾರ್ಮಿಕ, ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ತೊಡಗಿಸಿಕೊಂಡಂತ ಹಳಕಟ್ಟಿಯವರಿಗೆ ವಚನ ಸಾಹಿತ್ಯ ಉಚ್ಛ್ವಾಸ ನಿಶ್ವಾಸವಾಗುತ್ತೆ. ವಚನ ಸಾಹಿತ್ಯದ ಸಂಗ್ರಹಣೆಯೇ ಒಂದು ತಪಸ್ಸಾಗುತ್ತೆ, ಅದೇ ಒಂದು ಲಿಂಗ ಪೂಜೆಯಾಗುತ್ತೆ. ಅವರು ಅನೇಕ ಹಳ್ಳಿಗಳಿಗೆ ಹೋಗ್ತಾರೆ, ಒಂದು ಮನೆಗೆ ಹೋಗ್ತಾರೆ, ಅವರು ಊಟಕ್ಕೆ ಆಹ್ವಾನ ಮಾಡಿರ್ತಾರೆ, ಅನೇಕ ಜನ ಆ ಭೋಜನ ಕೂಟಕ್ಕೆ ಬಂದಿರ್ತಾರೆ.
ಹಣ ಬರ್ದಿದ್ರು ಬಂದರು ಕಡಿಮೆ ಬಿದ್ದರು ಕೂಡ ಅದನ್ನ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇವತ್ತು ದಿವಸ ಹಂಪಿ ವಿಶ್ವವಿದ್ಯಾಲಯದಲ್ಲಿ ನಂಬರ್ ಒನ್ ಸಂಸ್ಥೆಯಾಗಿ ಇವತ್ತು ದಿವಸ ಡಾಕ್ಟರ್ ಫ. ಗು. ಹಳಕಟ್ಟಿಯವರ ಕೇಂದ್ರವಾಗಿದೆ. ಬೇಡಿ ಸಂಸ್ಥೆಯ ಇಂಜಿನಿಯರಿಂಗ್ ಇಂಜಿನಿಯರಿಂಗ್ ಕಾಲೇಜಿಗೂ ಕೂಡ ಅವರ ಹೆಸರನ್ನಿಟ್ಟು ಇವತ್ತು ದಿವಸ ನಾವು ನಮ್ಮ ಅವರ ನೆನೆಯುವಂಥ ಕೆಲಸವನ್ನು ಶುರು ಮಾಡ್ತಿದ್ದೀವಿ. ಹೀಗಾಗಿ ಡಾಕ್ಟರ್ ಫ. ಗು. ಹಳಕಟ್ಟಿಯವರ ಬಗ್ಗೆ ನಾನು ಜಾಸ್ತಿ ಮಾತಾಡ್ತೀನಿ. ಪೂಜ್ಯರು ಮಾತನಾಡಿದವರು ನಮ್ಗೆ ಬಹಳಷ್ಟು ವಿಚಾರಗಳನ್ನ ಪೂಜ್ಯರಿಗೆ ಇವತ್ತು ದಿವಸ ಗೊತ್ತಿದೆ. ಹೀಗಾಗಿ ಆ ವಿಚಾರಗಳನ್ನ ಅವ್ರು ಮಾತನಾಡ್ತಾರೆ, ಹೇಳ್ತಾರೆ. ಅದು ಒಂದು ತಾವೆಲ್ಲರೂ ನಾವು ತಿಳ್ಕೊಂಡಿದ್ದೀವಿ. ಯಾವಾಗ ಯಾವಾಗ ನಾವು ಬಸವಣ್ಣವ್ರನ್ನ ನೋಡ್ತೀವಿ, ಯಾವಾಗ ಯಾವಾಗ ನಾವು ಬಸವ ಬಸವಣ್ಣರನ್ನ ನೋಡ್ತೀವಿ, ಅವ್ರನ್ನ ಸ್ಮರಿಸ್ಕೋತೀವಿ. ಅವಾಗ ಅವಾಗ ಫ. ಗು. ಹಳಕಟ್ಟಿಯವರು ಕೊಡುಗೆ ಅಂತ ಇವತ್ತು ದಿವಸ ನಾವು ಭಾವಿಸ್ಬೇಕಾದ್ರೆ ಫ. ಗು. ಹಳಕಟ್ಟಿ.
ಅಂದರೆ ಇದು ಯಾವುದೂ ಕೂಡ ಇವತ್ತು ಬೆಳಕಿಗೆ ಬರ್ತಿರಲಿಲ್ಲ, ಯಾವುದೂ ಕೂಡ ಯಾರೂ ಕೂಡ ಬೆಳಕಿಗೆ ಬರ್ತಿರಲಿಲ್ಲ. ಅವ್ರನ್ನ ಬಸವಣ್ಣವ್ರನ್ನ, ಬಸವಾದಿ ಶರಣರನ್ನ, ವಚನಗಳನ್ನ ಇವತ್ತೊಂದು ದಿವಸ ಪರಿಚಯಿಸಿದವರು ಡಾಕ್ಟರ್ ಫ. ಗು. ಹಳಕಟ್ಟಿಯವರು ಅಂತೇಳಿ ಇವತ್ತೊಂದು ದಿವಸ ನಾವು ಅರ್ಥ ಮಾಡ್ಕೊಳ್ಬೇಕು ಅನ್ನೋ ಮಾತನ್ನ ಸಂದರ್ಭ ಹೇಳಿ ಭಾಳ ಸಂತೋಷದಿಂದ. ಯಾಕಂದ್ರೆ.
ಮಾತಾಡಲಿಕ್ಕೆ ಏನು ಉಳಿದಿಲ್ಲ. ಆದ್ದರಿಂದ ನಾನು ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಆದರೆ ನನಗೇನು ಅನ್ನಿಸ್ತದೆ ಅಂತಂದರೆ, ಒಂದು ಈ ವಚನ ಮತ್ತು ವಚನ ಸಾಹಿತ್ಯದ ಮೂಮೆಂಟ್ನಲ್ಲಿದ್ದಂಥ ಜನ ಮತ್ತು ಆ ಮೂಮೆಂಟು ಇದರ ಬಗೆಗೆ ಒಂದು ಹೊಸ ತಿಳುವಳಿಕೆ ಪ್ರಪಂಚದಲ್ಲಿ ಮೂಡ್ತಾ ಇದೆ. ಪ್ರಪಂಚದಲ್ಲಿ ಮೂಡ್ತಾ ಇದೆ ಅಂತೇಳಿ ನಾನು ಯಾಕೆ ಹೇಳ್ತೀನಿ ಅಂತ ಹೇಳ್ತಂದರೆ, ಇವತ್ತು ಆ ವಚನ ಸಾಹಿತ್ಯದ ವಚನ ಸಾಹಿತ್ಯವೇ ಸುಮಾರು ಪ್ರಪಂಚದ ಒಂದು ತೊಂಬತ್ತೆರಡು ಪ್ರಪಂಚದ ಭಾಷೆಗಳಲ್ಲಿ ಟೆಕ್ಸ್ಟ್ ಬುಕ್ ಆಗಿದೆ. ಒಂದು ಇದು ಟೆಕ್ಸ್ಟ್ ಬುಕ್ ಆದದ್ದು ಬಹಳ ಸಂತೋಷದ ಸಂಗತಿ. ಆಮೇಲೆ ಎರಡನೇದು, ಭಾರಿ ದೊಡ್ಡ ವಿಶ್ವವಿದ್ಯಾಲಯಗಳಲ್ಲಿ ಟೆಕ್ಸ್ಟ್ ಟೆಕ್ಸ್ಟ್ ಬುಕ್ ಆದದ್ದೇ ಅದನ್ನು ಓದೋದಕ್ಕೆ ಮತ್ತು ಅದರ ಅದರ ಬಗ್ಗೆ ಚರ್ಚೆ ಮಾಡೋದಕ್ಕೆ ವಿಶೇಷವಾಗಿ ಕಾಳಜಿ ವಹಿಸಿದ್ದಾರೆ ಮತ್ತು ಕಾರ್ಯಕ್ರಮಗಳನ್ನು ನಡೀತಿದ್ದಾರೆ. ಆಮೇಲೆ ಆ ಬಗ್ಗೆ ಹೆಚ್ಚಿಗೆ ತಿಳ್ಕೊಳ್ಳಿಕ್ಕಾಗಿ ಅದನ್ನು ಯಾರು ತಿಳ್ಕೊಂಡಿದ್ದಾರೆ ಅಂಥವ್ರನ್ನು ಕರೆಸ್ತಿದ್ದಾರೆ. ಕರೆಸಿ ಅದ ಅವರಿಗೆ ಸ್ವಲ್ಪ ದುಡ್ಡು ಕೊಟ್ಟು ನೀವು ಮಾತಾಡಿ, ನಾವು ನಮ್ಮ ಹುಡುಗರು ಮಾತಾಡ್ತಾರೆ ಅದನ್ನು ಕೇಳಿ ಅಂತ ಅವ್ರ ಜೊತೆಗೆ ಒಂದಷ್ಟು ಮಾತಾಡಿ ಅದನ್ನು ಹೆಚ್ಚು ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದು ಬಹಳ ಒಳ್ಳೆಯ ಕೆಲಸ. ಯಾಕೆಂತಂದರೆ ಬರೀ ನಾವು ನಾವೇ ಭಾಳ ದೊಡ್ಡವರು, ನಾವು ಸ್ವಲ್ಪ ನನಗಿಂತ ದೊಡ್ಡವ ಅವ, ಅವನಿಗಿಂತ ದೊಡ್ಡವ ನಾನು ಅಂತೇಳಿ ಅಂದ್ಕೊಂಡು ಕೂರೋದ್ರಲ್ಲಿ ಅರ್ಥ ಇಲ್ಲ. ಬಟ್ ಬೇರೆಯವರು ಕೂಡ ಈ ರೀತಿಯಲ್ಲಿ ಈ ಬಗೆಗೆ, ಈ ವಚನ ಸಾಹಿತ್ಯದ ಬಗೆಗೆ ಗೌರವ ತೋರಿಸಿದ್ದಾರೆ. ಅದು ನನಗೆ ಬಹಳ ಸಂತೋಷ ಕೊಡ್ತು ಅಂತೇಳಿ ನಾನು ಹೇಳಬೇಕು. ಒಂದು. ಎರಡನೇದೇನು ಅಂತ ಹೇಳ್ತಂದರೆ, ವಿಶ್ವದ ನಾನು ಅಕಾಡೆಮಿಯ ಇದಾದಾಗ ಅಧ್ಯಕ್ಷರಾದಾಗ ನಾವು ಇಲ್ಲಿ ಹಿಮಾಲಯದಲ್ಲಿ ಒಂದು ಇದು ಕರೆದಿದ್ವಿ, ಏನು ಸಮ್ಮೇಳನ, ವಿಶ್ವ ಕನ್ನಡ ವಿಶ್ವ ಸಾಹಿತ್ಯ ಸಮ್ಮೇಳನ. ಆ ವಿಶ್ವ ಸಾಹಿತ್ಯ ಸಮ್ಮೇಳನದಲ್ಲಿ ಸುಮಾರು ಜನ ಕನ್ನಡದ ವಚನ ಸಾಹಿತ್ಯದ ಬಗ್ಗೆ ತಿಳಿಯೋದಕ್ಕೆ ಆಸಕ್ತರಾಗಿದ್ದರು. ಮತ್ತು ಅಲ್ಲಿ ಮಾತಾಡಿದ ಮೇಲೆ ಕೆಲವರು ಇಲ್ಲಿ ತನಕ ಬಂದು ಕಲ್ಯಾಣವನ್ನು ನೋಡಿ ಹೋದರು. ಆಮೇಲೆ ಈ ಬಗೆಗೆ ಬೇಕಾದಷ್ಟು ಅನುವಾದ ಅಂತೂ ಟೆಕ್ಸ್ಟ್ ಬುಕ್ ಅಂತೂ ಆಗಿದ್ದಾವೆ. ಇದನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ ನಾನು. ಆದ್ದರಿಂದ ಒಂದು ಸ್ವಲ್ಪ ಹೆಚ್ಚು ಕಾಳಜಿಯಿಂದ ಅವುಗಳನ್ನು ನೋಡಬೇಕು ಮತ್ತು ಅವುಗಳನ್ನು ಹೆಚ್ಚು ಕಾಳಜಿಪೂರ್ವಕ ಅವು ಅವು ಇದು ಮಾಡಬೇಕು, ಏನು ಅನುವಾದ ಮಾಡಬೇಕು ಮತ್ತು ಅವುಗಳಿಗೆ ಪ ಪಠ್ಯ ಅವುಗಳ ಪಠ್ಯಕ್ಕೆ ಇದನ್ನು ಬರಬೇಕೇನು ಮುಂಚಿನ ಪದಗಳನ್ನು ಬರೆಯೋದು ಭಾಳ ಅಗತ್ಯ ಇದೆ. ಅದನ್ನೆಲ್ಲ ನಾವು ಗಮನಿಸಬೇಕು ಅಂತೇಳಿ ಅನ್ನಿಸ್ತದೆ. ಅಂದರೆ ಎಷ್ಟೆಷ್ಟು ಹೊರಗಿನ ಜನ ವಚನ ಸಾಹಿತ್ಯದ ಬಗ್ಗೆ ತಿಳಿದುಕೊಳ್ಳೋದಕ್ಕೆ ಇಷ್ಟಪಡ್ತಾರೋ ಅಷ್ಟಷ್ಟು ನಾವು ಹೆಚ್ಚು ಕಾಳಜಿಯಿಂದ ಹೆಚ್ಚು ಕಾಳಜಿ ವಹಿಸಿ ಆ ಬಗೆಗೆ ಅವರಿಗೆ ಸರಿಯಾದ್ದನ್ನು ಯೋಗ್ಯವಾದ್ದನ್ನು ಕೊಡೋದಕ್ಕೆ ಪ್ರಯತ್ನ ಮಾಡಬೇಕು ಅಂತ ನನಗನ್ನಿಸ್ತದೆ. ಈ ಬಗ್ಗೆ ನಿಮ್ಮೆಲ್ಲರ ಗಮನ ಸೆಳೆದು ಆಮೇಲೆ ಇನ್ನೊಂದು.
ಇವತ್ತು ಬೆಂಗಳೂರಿನಲ್ಲಿ ವಚನ ಪಿತಾಮಹ ಡಾಕ್ಟರ್ ಫ ಗು ಹಳಕಟ್ಟಿಯವರ ಆ, ಜನ್ಮದಿನದ ಅಂಗವಾಗಿ ಒಂದು ವಿಶೇಷ ಕಾರ್ಯಕ್ರಮ ಗಾಂಧಿ ಭವನದಲ್ಲಿ ಆಗ್ತಾ ಇರೋದು. ಇದಕ್ಕೆ ಮುಖ್ಯವಾಗಿ ಎಂ ಬಿ ಪಾಟೀಲ್ರು, ಬೃಹತ್ ಕೈಗಾರಿಕೆ ಮತ್ತು ಆ, ಕೈಗಾರಿಕಾ ಮಂತ್ರಿಗಳು, ಜೊತೆಗೆ ತೋಂಟದಾರ್ಯ ಸ್ವಾಮಿಗಳು, ಆ, ಶರಣ ಸಾಹಿತ್ಯ ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತಿನಿಂದ ಇದನ್ನು ಆಯೋಜಿಸಿದ್ದು. ಪಗ ಹಳಕಟ್ಟಿಯವರ ಸಂಪೂರ್ಣ ಜೀವನ ವಚನ ಸಾಹಿತ್ಯಕ್ಕೆ ಮತ್ತು ಆ ತಾಳೆಗರಿಯಲ್ಲಿ ಇರುವಂಥ ವಚನಗಳ ಪ್ರಕಟಣೆಗೆ ಮುಡುಪಾಗಿಟ್ಟಿದ್ದು, ತನ್ನ ಇಡೀ ಜೀವನದ ವೃತ್ತಾಂತವನ್ನ ಹೇಳಿದ ನೆನಪಿಗಾಗಿ ಈ ಕಾರ್ಯಕ್ರಮ ಬಹಳ ಅರ್ಥಪೂರ್ಣವಾಗಿ ಮೂಡಿಬಂತು. ಸ್ವಾಮೀಜಿಯವರು ಹೇಳಿದಾಗೆ ಬಹುಶಃ ಇವತ್ತು ವಚನ ಸಾಹಿತ್ಯ ಅಥವಾ ವಚನಗಳು ಇಷ್ಟೊಂದು ಪ್ರಚಲಿತ ಆಗದೆ ಆಗೋಕೆ ಕಾರಣ ಅಂದ್ರೆ ಡಾಕ್ಟರ್ ಫ ಗು ಹಳಕಟ್ಟಿಯವರು. ನಿ- ನೆಲದ ನಿಧಿಯಾಗಿ ಎಲ್ಲೋ ಮಣ್ಣಲ್ಲಿ ಹೂತಂತ ವಚನಗಳನ್ನ ಪ್ರಚಲಿತ ಜಗತ್ತಿಗೆ ಬಿಟ್ಟುಕೊಟ್ಟಂತಹ ಸಾಧಕ ಅದು ಯಾರಾದರೂ ಇದ್ರೆ ಅದು ಫ ಗು ಹಳಕಟ್ಟಿಯವರು ಅನ್ನುವ ಈ ಸ್ಮರಣೆಯನ್ನ ಮಾಡುವ ದಿನ ಇದು ನಿಜಕ್ಕೂ ಅರ್ಥಪೂರ್ಣ. ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತಿನ ವತಿಯಿಂದ ಮತ್ತು ಬೆಂಗಳೂರಿನ ಕದಳಿ ವೇದಿಕೆ ಹಾಗೂ ಬೆಂಗಳೂರು ನಗರ ವಚನ ಸಾಹಿತ್ಯ ಪರಿಷತ್ತಿನ ಎಲ್ಲ ಪದಾಧಿಕಾರಿಗಳು ಇಂಥ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿರೋದು ಅರ್ಥಪೂರ್ಣ.
ಮುಖೇನ ಕಾರ್ಯಕ್ರಮಕ್ಕೆ ಚಾಲನೆ. ಬಂಧುಗಳೇ, ಈಗಾಗಲೇ ಹಿರಿಯರು ಹೇಳಿರೋ ಹಾಗೆ ಶರಣರ ಮಹಾತ್ಮರು, ವಚನ ಪಿತಾಮಹ ಶುದ್ಧ ಶರಣ ಫಗು ಹಳಕಟ್ಟಿಯವರ ಜನ್ಮ ದಿನಾಚರಣೆಯನ್ನ ಆಚರಿಸುವ ಮುಖೇನ ಆ ಅದಮ್ಯ ಚೈತನ್ಯಕ್ಕೆ ನಾವೆಲ್ಲರೂ ಕೂಡ ಗೌರವ ವಂದನೆಗಳನ್ನ ಸಮರ್ಪಿಸೋಣ.
ಆದ್ರೆ ಇಲ್ಲಿ ಒಂದು ವಿಷಯವನ್ನ ನಾವು ಹೇಳಲೇಬೇಕಾಗಿದ್ದು, ವಚನಗಳ ಕಂಠಪಾಠ, ವಚನಗಳ ಬಳಕೆ ಕೇವಲ ಆ ಡಾಂಬಿಕವಾಗಿ ಆಗದೇನೆ ವಚನಗಳ ಅರ್ಥ ಅಂತರದ ಕಡೆಗೆ ಪಯಣ ಮಾಡಬೇಕು ಅನ್ನೋದು ಅದು ಆಶಯ ಫ ಗು ಹಳಕಟ್ಟಿಯವ್ರದ್ದು ಆಗಿತ್ತು.
ಈ ನಾಡಿಗಾಗಿ ನಮ್ಮ ಹಿರಿಯರೆಲ್ಲ ಏನು ಕೊಟ್ಟರೆಂದು ನಾವು ಮರೆಯುವುದಿಲ್ಲ ಯಾರು.
ಹೀಗಾಗಿ ವಚನ ಪಿತಾಮಹನನ್ನ ಸ್ಮರಣೆಯನ್ನ ಮಾಡೋದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಕನ್ನಡಿಗರಾಗಿ ಕನ್ನಡ ಸಾರಸ್ವತ ಲೋಕಕ್ಕೆ ಕನ್ನಡದ ವಚನಗಳನ್ನ ಮತ್ತೆ ಪರಿಚಯಿಸಿಕೊಟ್ಟು ಮರು ಹುಟ್ಟಿಗಾಗಿ ಕಾರಣರಾದಂಥ ಇಂಥ ಮಹಾಮಹಿಮರನ್ನ ನೆನೆಸ್ಕೊಳ್ಳೋದು, ಕೃತಜ್ಞತೆಯನ್ನ ಹೇಳೋದು ಕನ್ನಡಿಗರಾಗಿ ಪ್ರತಿಯೊಬ್ಬರ ಜವಾಬ್ದಾರಿ ಅಂತ ಹೇಳ್ತಾ ಎಲ್ಲರಿಗೂ ವಂದನೆಗಳು.
ಆತ್ಮೀಯ ಬಂಧುಗಳೇ, ಸಿಕ್ಕಂತಹ ಅಧಿಕಾರವನ್ನ ಸರಿಯಾಗಿ ಸದುಪಯೋಗ ಪಡಿಸಿಕೊಂಡು ಒಂದು ಬೆಚ್ಚ.